ಹೇಳಲಿಕ್ಕೆ ಇಚ್ಛೆ ಮಾಡ್ತೇನೆ. ಮಿಶ್ರಾರ್ಪಣ ಅಂದ್ರೆ ಮತ್ತೇನೂ ಅಲ್ಲ, ಪ್ರತಿಯೊಂದು ವಸ್ತುವಿನಲ್ಲಿ ಈ ಜಗತ್ತಿನೊಳಗೆ ಯಾವುದೇ ಒಂದು ವಸ್ತುವಿನೊಳಗೆ ಮೂರು ಇರ್ತಾವೆ. ಯಾವಂದ್ರೆ ಒಂದು ರೂಪ, ಒಂದು ರುಚಿ, ಒಂದು ತೃಪ್ತಿ. ರೂಪ, ರುಚಿ, ತೃಪ್ತಿ ಅಂತ ಮೂರು ಇರ್ತಾವೆ. ಯಾವುದೇ ತಗೋರಿ ನೀವು ಈ ಜಗತ್ತಿನೊಳಗೆ ಯಾವುದೇ ತಗೋರಿ ನೀವು, ಅದ್ರೊಳಗೆ ಮೂರಂತೂ ಇದ್ದೇ ಇರ್ತಾವ. ಹಂಗ ಇದು ಯಾಕೆ ಹಿಂಗ ಆಗೈತಂತ ಕೇಳಿದ್ರ, ಈ ಜಗತ್ತ ಇರೋದೇ ಹಾಗಿದೆ. ಈ ಜಗತ್ತಿನೊಳಗ ಒಂದು ಜೀವ ಇದೆ, ಒಂದು ಜಗತ್ತಿದೆ, ಒಂದು ಈಶ್ವರ ಇದೆ. ಜೀವ, ಜಗತ್ತು, ಈಶ್ವರ. ಗೊತ್ತಾತ ನಿಮ್ಗ? ಈ ಜೀವ ಜಗತ್ತು ಈಶ್ವರದೊಳಗ ಜಗತ್ತು ರೂಪವಾಗಿ ಕಾಣ್ತದೆ. ಏನಮ್ಮ, ಆ ಜಗತ್ತಿನ ರೂಪವನ್ನ ರುಚಿಯನ್ನ ಅನುಭವಿಸುವುದು ಯಾವುದಂದ್ರೆ ಜೀವಿಗಳು. ಏನಮ್ಮ, ಅದನ್ನ ತೃಪ್ತಿ ಪಡುವುದು ಯಾವುದಂದ್ರೆ ಈಶ್ವರ. ಗೊತ್ತಿರಲಿ ನಿಮಗ. ಈಶ್ವರ ಅಂದ ಕೂಡ ನೀವು ಎಲ್ಲೋ ಬೇರೆ ಕಡೆ ನೋಡಬ್ಯಾಡ್ರಿ. ಭಗವದ್ಗೀತಾದೊಳಗ ಹೇಳ್ತಾರ ಅವರು, ಈಶ್ವರ ಸರ್ವಭೂತಾನಾಂ ಅರ್ಧೇಶೇ ಅರ್ಜುನ. ಭಗವದ್ಗೀತೆ ಒಳಗೆ ಮಾತೈತಿ. ಅವ್ರೆಷ್ಟು ತಿಳ್ಕೊಂಡಾರೋ ಗೊತ್ತಿಲ್ಲ. ಹಂಗೆ ತಿಳ್ಕೊಂಡ್ರು ಅವರು ಜೀವ ಜೀವಗಳಲ್ಲಿ ಭೇದ ಮಾಡ್ತಾರ. ಆದ್ರೆ ಬಸವಣ್ಣನವರು ಇದನ್ನ ಏನ್ ಮಾಡಿದ್ರು ಅಂದ್ರೆ ಆಚರಣೆಗೆ ತಂದು ಕೊಟ್ಟರು. ಅವರು ಹೇಳಿದ್ರು ಈಶ್ವರ ಸರ್ವಭೂತಾನಾಂ ಅರ್ಧೇಶ ಅರ್ಜುನ ಅಂತ ಹೇಳಿದ್ರು. ಸರ್ವ ಹೃದಯದಲ್ಲಿ ಕೂಡ ಶಿವಾದಾನ ಅಂತ ಹೇಳಿದ್ರು. ಆದ್ರ ಬಾಣ ತಗೊಂಡು ಹೊಳ್ಳಿ ಹೊಡಿ ಅಂದ್ರು ಅವರು. ಎಷ್ಟು ತಪ್ಪಾಗತ್ತೆ ನೋಡ್ರಿ. ಆದ್ರೆ ನಾವೇನ್ ತಿಳ್ಕೊಬೇಕಂತ ಕೇಳಿದ್ರೆ, ಜಗತ್ತು ಸಾಕಾರ, ಅದು ರೂಪ ಅಂತ ತಿಳ್ಕೋಬೇಕು. ಯಾವುದೇ ಒಂದು ನಿಸ್ ನಿರ್ಮಾಣ ಆಗ್ಬೇಕಂದ್ರೆ ಜಗತ್ತೇ ಕಾರಣ. ಆ ರೂಪವನ್ನ ಅನುಭವಿಸಬೇಕಾದ್ರೆ ಜೀವಿಗಳೇ ಕಾರಣ. ಏನಮ್ಮ, ಆ ಜೀವಿಗಳು ಅನುಭವಿಸಿದ ರುಚಿಯನ್ನ ತೃಪ್ತಿ ಪಡೋದು ಯಾವುದಂದ್ರೆ ಈಶ್ವರ. ಅಲ್ಲೆಲ್ಲ ನಮ್ಮ ಹೃದಯದೊಳಗ ಆತ್ಮವಾಗಿದೆಲ್ಲ, ಅದಕ್ಕೆ ತೃಪ್ತಿ ಅಂತಾರು. ಗೊತ್ತಾಗ್ತಿಲ್ಲಮ್ಮ? ಈ ರೂಪವನ್ನ ಕಣ್ಣಿನಿಂದ ನೋಡಬೇಕಾಗ್ತದೆ, ರುಚಿಯನ್ನ ನಾಲಿಗೆಯಿಂದ ಅನುಭವಿಸ್ಬೇಕಾಗ್ತದೆ, ತೃಪ್ತಿಯನ್ನ ಹೃದಯದಿಂದ ಅನುಭವಿಸ್ಬೇಕಾಗ್ತದೆ. ಇದರಿಂದ ಏನಾಗ್ತೈತಪ್ಪ? ನೀವಂದ್ರಿ ರೂಪ ಅಂದ್ರಿ, ರುಚಿ ಅಂದ್ರಿ, ತೃಪ್ತಿ ಅಂದ್ರಿ.
ಆದ್ಮೇಲೆ ಏನಂತ ಕೇಳಿದ್ರ, ಯಾವಾಗ ನಿಮ್ಮ ರೂಪ, ನಿಮ್ಮ ರುಚಿ, ನಿಮ್ಮ ತೃಪ್ತಿಯನ್ನ ಅನುಭವಿಸ್ತಾರಲ್ಲ, ಅದರ ನಂತರ ಏನಾಗುತ್ತದಂದ್ರೆ ಪರಿಣಾಮ ಅಂತ ಬರ್ತದೆ. ಏನ್ ಬರ್ತದೆ? ಪರಿಣಾಮ. ಪರಿಣಾಮದ ನಂತರ ಬರುವುದೇನೆಂದ್ರೆ ಪರಮಾನಂದ. ನೀವು ಪರಮಾನಂದಕ್ಕೆ ಹೋಗಬೇಕಾದ್ರೆ ರೂಪವನ್ನ, ರುಚಿಯನ್ನ, ತೃಪ್ತಿಯನ್ನ ಅನುಭವಿಸ್ಬೇಕು. ಹೌದಲ್ರಿಪ್ಪ? ಇವನು ಅನುಭವಿಸಬೇಕಂತ ಕೇಳಿದ್ರೆ, ಎದರಿಂದ ಅನುಭವಿಸ್ಬೇಕಂತ ಕೇಳಿದ್ರೆ, ನಾವು ಐದು ಇಂದ್ರಿಯಗಳನ್ನ ಒಳಗೊಂಡಿದ್ದೀವಿ. ಒಂದು ನೋಡುವ ನೋಟ, ಒಂದು ವಾಸಿಸುವ ಮೂಗು, ಒಂದು ರುಚಿಸುವ ನಾಲಿಗೆ, ಒಂದು ಮುಟ್ಟುವ ಚರ್ಮ, ಗೊತ್ತಾತಿಲ್ಲಮ್ಮ, ಒಂದು ಕೇಳುವ ಶಬ್ದ. ಇವು ಐದು ತಾವೇ ಮಾಡುವುದಿಲ್ಲ. ಏನಮ್ಮ, ಅವೇ ಮಾಡುವುದಿಲ್ಲ. ಇದಕ್ಕೆ ಪ್ರೇರಣಾ ಕೊಡುವುದು ಅಂದ್ರೆ ಜ್ಞಾನ. ಯಾವುದು? ಜ್ಞಾನ. ತಿಳ್ಕೋರಿ ನೀವು. ಈ ಕರ್ಮೇಂದ್ರಿಯಗಳು ಜ್ಞಾನೇಂದ್ರಿಯಗಳು ಸ್ವತಃ ಕೆಲಸ ಮಾಡಲ್ಲ. ಅವು ಏನ್ ಮಾಡೋದಿಲ್ಲ? ಮಾಡಲ್ಲ. ಅದಕ್ಕೆ ವಿಶೇಷವಾಗಿ ಪ್ರೇರಣೆ ಕೊಡೋ ಯಾವಂದ್ರ ಒಂದು ಜ್ಞಾನ, ಮತ್ತೊಂದು ಮನಸ್ಸ, ಮತ್ತೊಂದು ಅಹಂಕಾರ, ಮತ್ತೊಂದು ಬುದ್ಧಿ, ಮತ್ತೊಂದು ಚಿತ್ತ. ಇವು ಅಂತಃಕರಣಗಳಂತಾರ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ ಅಂತಾರ ಅವರು. ಗೊತ್ತಾಯ್ತಿಲ್ಲಮ್ಮ? ಅಂದ್ರೆ ನಾವು ಜ್ಞಾನ ಅಂದ ಕೂಡಲೇ ಒಂದು ವಸ್ತುವನ್ನ ನೋಡ್ತೀವಿ, ಅದರ ರೂಪವನ್ನ ನೋಡ್ತೀವಿ, ಅದ್ರಾಗ ಏನೇನೈತಂತ ತಿಳ್ಕೊಂತೀವಿ. ಆದ್ರೆ ಜ್ಞಾನ ಏನೂ ಬಯಸುವುದಿಲ್ಲ, ಅದು ತಿಳಿದು ಹೋಗ್ಬಿಡ್ತೈತೆ, ಅದು ಕಳಿಸಿಬಿಡ್ತೈತಿ. ಹಿಂಗೈತ್ ನೋಡಪ್ಪ ಅಂತ ನಮಗೆ ಹೇಳಿ ಹೋಗ್ಬಿಡ್ತೈತಿ. ಅದು ಆಸೆ ಮಾಡುವುದಿಲ್ಲ ಜ್ಞಾನ. ಅದನ್ನ ಆಪೇಕ್ಷೆ ಪಡೋದು ಯಾವ್ದಂದ್ರ ಮನಸ್ಸ. ಯಾವ್ದು ಪಡ್ತೈತಿ? ಮನಸ್ಸು ಪಡ್ತೈತಿ. ಯಾವಾಗ ಮನಸ್ಸು ಅಪೇಕ್ಷೆ ಪಡ್ತು ಅಹಂಕಾರ ತಕ್ಷಣವೇ ಏಯ್ ನಡಿ ಹೋಗೋಣ ಮಾಡೋಣ ಅಂದ್ಬಿಡ್ತೈತಿ. ಅದಕ್ಕೆ ಪ್ರೇರಣಾ ಯಾವುದು? ಅಹಂಕಾರ ತೀವ್ರತೆ ಇರ್ತದೆ ಅದಕ್ಕೆ. ಮನಸ್ಸು ಮತ್ತು ಅಹಂಕಾರವನ್ನ ಯಾವಾಗ ಪ್ರಚೋದನೆ ಕೊಡ್ತು ಆವಾಗ ಬುದ್ಧಿ ಬರ್ತೈತಿ, ತಡಿತಮ್ಮ ಮಾಡಕ್ ಹೋಗ್ಬೇಡ, ಅವಸರದಾಗ ಮನೆ ಕಟ್ಟಾಕ ಹೋಗ್ಬೇಡ, ಅವಸರದಾಗ ಬಿತ್ತಾಕ ಹೋಗ್ಬೇಡ, ಅವಸರದಾಗ ಟ್ರೈನ್ಗೆ ಹೋಗಬೇಡ, ನೋಡುನು ಸಮಯ ನೋಡುನು, ಒಳ್ಳೆಯದು ಕೆಟ್ಟದು ಅಂತೇಳಿ ಬುದ್ಧಿ ಏನ್ ಮಾಡ್ತದಂದ್ರ ಅದಕ್ಕೆ ನಿಶ್ಚಯ ಮಾಡ್ತದೆ. ಏನ್ ಮಾಡ್ತದೆ? ನಿಶ್ಚಯ ಮಾಡ್ತದೆ. ನಾವು ಇದನ್ನ ಅವಲೋಕನ ಮಾಡ್ಕೊಳ್ಬೇಕು. ಏನ್ ಮಾಡ್ಬೇಕು? ನಾವು ಇಲ್ಲಿಗೆ ಬರಬೇಕಂದ್ರ ಮೊದಲು ಆರು ದಿನಗಳ ಕಾಲ ಇಲ್ಲಿ ಮಿಶ್ರಾರ್ಪಣ ಐತೆ, ಜ್ಞಾನ ನಿಮಗ ಹೋತು ವಾಟ್ಸಪ್ ಮುಖಾಂತರ ಹೋತಿಲ್ಲಮ್ಮ. ಆವಾಗ ನಿಮ್ಮ ಜ್ಞಾನ ಆದ್ಮ್ಯಾಗ ಏನ್ ಮಾಡಿದ್ರಿ, ಮನಸ್ಸಿನೊಳಗ ಏ ಹೋಗು ನಡ್ರಿ ಭಾಳ ಚಂದ ಮಾಡ್ತಾರ, ಒಂದು ತಾಸು ಹೋಗೋಣ ಅಂತೇಳಿ ಮನಸ್ಸು ಏನ್ ಮಾಡ್ತು, ಬಯಸ್ತು. ಅವಾಗ ಅಹಂಕಾರ ಈಗ ಹೋಗು ನಡಿ ಅಂದ್ ಬಿಡ್ತೈತೆ ಅದು ಅಹಂಕಾರ. ಯಾವಾಗ ನೀವು ಜ್ಞಾನ ಕೇಳಿದ್ರಿ, ಮಧ್ಯಾಹ್ನನೋ ಏನು ಮೂರು ಗಂಟೆನೋ ನಾಲ್ಕು ಗಂಟೆನೋ ವಿಚಾರ ಮಾಡೋದಿಲ್ಲ, ನಡೆ ಹೋಗೋಣ ಚಲೋ ಇರ್ತೈತೆ ಅಂತ ಹೋಗ್ಬಿಡ್ತೈತಿ. ಇದು ಹಿಂಗೆ ನಡೀತೈತಿ. ಅವಾಗ ಬುದ್ಧಿ ಅಂತದ, ಹೇ ಈಗೇನು ಮೂರಕ್ಕೆ ಏನಾಯ್ತು, ಅಲ್ಲಿರೋದು ಆರೂವರೆಗೆ ಚಾಲಾಕೈತಪ್ಪ, ಅಷ್ಟ್ರೊಳಗ ನಮ್ಮೆಲ್ಲ ಕೆಲಸ ಮುಗಿಸೋನು, ಹೆಂಗ್ ಹೋಗೋನು, ಬೈಕ್ನಾಗ ಹೋಗೋನು ಏನ ಆಟೋದಾಗ ಹೋಗೋನು, ಮತ್ತೆ ನಡ್ಕೊಂತ ಹೋಗೋಣ ಅಂತೇಳಿ, ಸಮೀಪ ಇದ್ರ ನಡ್ಕೊಂತ ಹೋಗೋಣ ಅಂತೇಳಿ ಬುದ್ಧಿ ಏನು ಮಾಡ್ತದ, ನಿಶ್ಚಯ ಮಾಡ್ತದ. ಇಷ್ಟು ಮಾಡಿದ ಮ್ಯಾಗ ನೀವು ಇಲ್ಲಿ ಬಂದಿರ್ತೀರಿ, ತಿಳಿತಿಲ್ಲಮ್ಮ. ಇಲ್ಲಿ ಬಂದ ಮ್ಯಾಗ ನೀವು ಏನ ನೋಡ್ತೀರಿ, ಏನ ಕೇಳ್ತೀರಿ, ಏನ ಅನುಭವಿಸ್ತೀರಿ, ಏನ ಉಣ್ತೀರಿ, ಏನ ತಿಂತೀರಿ, ಇವೆಲ್ಲ ಕೂಡಿ ಆದ ಮೇಲೆ ಚಿತ್ತ ಏನ್ ಮಾಡ್ತದಂದ್ರ ಅದನ್ನ ಗ್ರಹಿಸ್ತದೆ. ಏನ್ ಮಾಡ್ತದೆ? ಗ್ರಹಿಸ್ತದೆ. ಇದ್ರಾಗ ಎಷ್ಟು ಕರೆ ಹೇಳ್ಯಾರ, ಎಷ್ಟು ಸುಳ್ಳು ಹೇಳ್ಯಾರ, ಎಷ್ಟು ನಾಟಕ ಮಾಡ್ಯಾರ ಅನ್ನೋದನ್ನ ಚಿತ್ತ ಗ್ರಹಿಸ್ತದೆ. ಎಲ್ಲರಲ್ಲಿ ಇರ್ತದ ಅದು. ನಾ ಹೇಳಿದ ಮಾತೆಲ್ಲ ನೀವು ಒಪ್ಕೊಂತೀರಂತಲ್ಲ. ಇದ್ರಾಗ ಮತ್ತೆ ಸೋಸ್ತೀರಿ, ಸೋಸ್ತೀರಿ, ಸೋಸಿ ಟೋಟಲ್ ಮಾಡಿ ಚಿತ್ತದೊಳಗ ಏನು ರಿಕಾರ್ಡ್ ಆಗ್ತದಲ್ಲ, ಅದು ನಿಮಗ ದಿನ, ವಾರ, ತಿಂಗಳ, ವರ್ಷ, ಹತ್ತು ವರ್ಷವರೆಗೂ ಅದೇನ್ ಮಾಡ್ತದಂದ್ರ ಅದ್ರೊಳಗೆ ಇರ್ತದೆ. ಏನಮ್ಮ ಅದ್ರೊಳಗ ಏನೇನ್ ಇರ್ತದ ಅಂತ ಕೇಳಿದ್ರೆ, ಇಲ್ಲಿ ಬಂದು ಕೂಡ ನಿಮಗೆಲ್ಲ ಒಳ್ಳೇದ ಅಂತ ನೀವು ತಿಳ್ಕೊಬ್ಯಾಡ್ರಿ. ಇಲ್ಲಿ ಒಳ್ಳೇದೂ ಇರ್ತದೆ, ಕೆಟ್ಟದೂ ಇರ್ತದೆ. ಕೆಲವು ಮಾತು ನಿಮಗ ನನ್ನ ಮಾತು ಇಳಿಸಿರ್ತಾವು, ಕೆಲವು ಮಾತು ನಿಮಗ ಇಳಿಸಿರುವುದಿಲ್ಲ, ಗೊತ್ತಾತಿಲ್ಲಮ್ಮ. ಅಂದ್ರೆ ಇವೆಲ್ಲ ಕೆಲವೊಂದು ಬೇಸರಾಗಿರ್ತಾವು, ಹಂಗಾಗಿರ್ತಾವು, ಇವೆಲ್ಲ ಕ್ರೋಢೀಕರಿಸಿ ಎಲ್ಲ ಕೂಡಿ ಮಿಶ್ರಣ ಮಾಡಿ ಅದು ಏನ್ ಮಾಡ್ತದ, ಹೃದಯಕ್ಕ ಕಳಿಸ್ತದ. ಹೃದಯದೊಳಗ ಅದು ಏನ್ ಮಾಡ್ತದ ಅಂದ್ರ ಸೋಸ್ತದ. ಇದ್ರೆಷ್ಟಿತ್ತು, ಇದೆಷ್ಟಿತ್ತು, ಎಷ್ಟ್ ಚಲೋ ಇದು ಇತ್ತು, ಇದೆಲ್ಲ ಮೂಡಿ ಮಾಡಿ ಆಮೇಲೆ ಅದು ನಿರ್ಣಯ ಮಾಡ್ತದ. ಯಪ್ಪ ಅಲ್ಲಿ ಬಸವೇಶ್ವರ ಟ್ರಸ್ಟ್ಗೆ ಹೋಗಿದ್ದೀವಿ, ಅದು ಮಿಶ್ರಾರ್ಪಣ ಅಂತಂದ್ರು, ನಮಗೇನು ತಿಳಿಲಿಲ್ಲ, ಆಗಲಿಲ್ಲ ಅಂತ ಒಬ್ರು ಅಂತಾರ. ಇನ್ನೊಬ್ರು ಅಂತ ಎಷ್ಟು ಚಲೋ ಹೇಳಿದ್ರಿ, ಎಷ್ಟು ನಮ್ಮ ಜೀವನಕ್ಕೆ ಅನ್ವಯಿಸ್ತಂತ ಒಬ್ರು ಹೇಳ್ತಾರ. ಗೊತ್ತಾತಿಲ್ಲಮ್ಮ? ಇದೆಲ್ಲ ಮಿಶ್ರಣದೊಳಗ ಅದು ಏನಾಗ್ತದಂದ್ರ ಒಳಗ ಇದು ಮಾಡ್ತದ, ಅದು ಮಿಕ್ಸ್ ಮಿಕ್ಸಡ್ ಮಾಡ್ತದ. ಗೊತ್ತಾತಿಲ್ರಿ? ಮಿಶ್ರಾರ್ಪಣ ಅಂದ್ರ ಬರೇ ಹೊರಗ ಅಷ್ಟ ಅಲ್ಲ, ಏನಮ್ಮ, ಹೊರಗಷ್ಟೇ ಮಿಶ್ರಾರ್ಪಣ ಆಗುವುದಿಲ್ಲ. ನೀವು ತರಕಾರಿ ಹಾಕ್ರಿ, ಬಾಳೆಹಣ್ಣು ಹಾಕ್ರಿ, ಏನ ಸೇಬು ಹಣ್ಣು ಹಾಕ್ರಿ, ಮೋಸಿ ಹಣ್ಣು ಹಾಕ್ರಿ, ಮೊಸರು ಹಾಕ್ರಿ, ಮಜ್ಜಿಗೆ ಹಾಕ್ರಿ, ಅನ್ನ ಹಾಕ್ರಿ, ದೋಸೆ ಹಾಕ್ರಿ, ಇಡ್ಲಿ ಹಾಕ್ರಿ, ನೀವು ಪ್ರತ್ಯೇಕ ಪ್ರತ್ಯೇಕ ಅಂತ ನೀವು ತಿಳ್ಕೊಂತೀರಿ. ಅದೇನಂತದ ಒಳಗ ಇದನ್ನು ಕೂಡಿ ಎಲ್ಲ ಒಂದ ಮಾಡ್ತದೆ. ಗೊತ್ತಾಯ್ತಿಲ್ಲಮ್ಮ? ಎಲ್ಲ ಒಂದ ಮಾಡಿ ಮಿಶ್ರ ಮಾಡಿ ಅದು ಎಲ್ಲಿ ಕಳಿಸ್ತದಂದ್ರ ಆತ್ಮಕ ತೃಪ್ತಿ ಕಳಿಸ್ತದೆ. ಅದೇ ತೃಪ್ತಿನೇ ಮಿಶ್ರಾರ್ಪಣ. ಯಾವಾಗ ನೀವು ಎಲ್ಲವನ್ನೂ ಮಿಶ್ರಾರ್ಪಣ ಮಾಡಿದ್ರಿ ಆವಾಗ ನಿಮ್ಗೆ ತೃಪ್ತಿ ಸಿಗ್ತದಲ್ಲ, ಅದಕ್ಕೆ ಮಿಶ್ರಾರ್ಪಣ ಅಂತಾರ. ತೃಪ್ತಿ ಆದ ಮೇಲೆ ನಿಮಗೆ ಪರಿಣಾಮ ಆಗ್ತದೆ, ಪರಮಾನಂದ ಆಗ್ತದೆ. ಇದು ಆಗುವುದಿಲ್ಲ ಯಾಕಂತ ಕೇಳಿದ್ರೆ ರೂಪನಲ್ಲಿ ನಿಮ್ಮ ದೋಷ ಇರ್ತದೆ, ರುಚಿಯಲ್ಲಿ ನಿಮ್ಮ ದೋಷ ಇರ್ತದೆ, ತೃಪ್ತಿಯಲ್ಲಿ ನಿಮ್ಮ ದೋಷ ಇರ್ತದೆ. ಅದರೊಳಗಿರುವುದಿಲ್ಲ. ನೆನಪಿರಲಿ ನಿಮಗ. ಏನಮ್ಮ, ಹಣ್ಣಿನೊಳಗೆ ದೋಷ ಇರುವುದಿಲ್ಲ, ಬೆಲ್ಲದೊಳಗೆ ದೋಷ ಇರುವುದಿಲ್ಲ, ಮೊಸರಿನಾಗ ದೋಷ ಇರುವುದಿಲ್ಲ, ಹಾಲಿನಾಗ ದೋಷ ಇಲ್ಲ, ಅವು ಇದ್ದಂಗ ಇರ್ತಾವ. ದೋಷ ಎಲ್ಲಿ ಬರ್ತದಂದ್ರೆ ನಿಮ್ಮ ಏನು ಇಂದ್ರಿಯೊಳಗ ದೋಷ, ನಿಮ್ಮ ಕರಣಗಳ ದೋಷ ಇತ್ತಂದ್ರ ಅದು ನಿಮಗ ಅತೃಪ್ತಿ ಕೊಡ್ತದೆ. ಏನ್ ಮಾಡ್ತದೆ? ಅದಕ್ಕೆ ನಾವು ಇವತ್ತಿನಿಂದ ಪ್ರತಿಯೊಂದು ವಸ್ತು ಕೂಡ ಪ್ರಪಂಚದಿಂದ ಬಂದಿದೆ, ಅದು ಪರಮಾತ್ಮನ ಒಂದು ಲೀಲೆಯಲ್ಲಿ ಬಂದಿದೆ, ಅದನ್ನು ನಾವು ಪರಮಾತ್ಮನಿಗೆ ಅರ್ಪಣಾ ಮಾಡ್ಬೇಕಂತೇಳಿ. ಅದು ಏನೇ ಇರಲಿ, ಇದು ಕೇವಲ ಅನ್ನಕ್ಕಷ್ಟೇ ಮಿಶ್ರಾರ್ಪಣೆ ಅನ್ನೋದಿಲ್ಲ. ಅದು ಮುಂದಿನ ಭಾಗದೊಳಗ ನಿಮಗೆ ಏನೇನು ಅರ್ಪಣಾ ಮಾಡ್ಬೇಕಂದ್ರೆ ಕೇಳಿದ್ರೆ ನಿಮ್ಮ ಆಸರಿಕೆ ಬೇಸರಿಕೆನೂ ಕೂಡ ಅರ್ಪಣಾ ಮಾಡಬೇಕು, ನಿಮ್ಮ ಕೋಪ ತಾಪನೂ ಕೂಡ ಅರ್ಪಣಾ ಮಾಡಬೇಕು. ಏನಮ್ಮ, ಮತ್ತೆ ನಿಮ್ಗೆ ದ್ವೇಷ ರಾಗಗಳಲ್ಲ ಅವನು ಕೂಡ ಅರ್ಪಣೆ ಮಾಡಬೇಕು. ಇಷ್ಟು ಇದೈತದೊಳಗ. ಬರೀ ಇದಿಷ್ಟ ಅನ್ನ ತಿಳ್ಕೊಬ್ಯಾಡ್ರಿ. ಯಾವಾಗ ನೀವೆಲ್ಲ ಅರ್ಪಣೆ ಮಾಡ್ಕೊಂತೀರಿ, ರಾಗ ದ್ವೇಷಗಳ ಅರ್ಪಣ ಆದವು, ಕೋಪ ತಾಪಗಳ ಅರ್ಪಣ ಆದವು, ಅವೆಲ್ಲ ಸರದ ಮ್ಯಾಲೆ ಹೆಂಗ ಕಲ್ಲಿನೊಳಗ ನೀರಿನೊಳಗ ಒಂದು ಕಲ್ಲು ಹೋಗದಾಗ ಎಲ್ಲ ರಾಡಿ ರಾಡಿ ರಾಡಿಯಾಗಿ ಅದು ಎಲ್ಲ ಶಾಂತ ಆಗಬೇಕಂದ್ರ ಸುಮಾರು ಆರು ಗಂಟೆ ಹಂಗ ಬೇಕಾಗ್ತದಲ್ಲ. ಹಂಗ ನಿಮ್ಮೊಳಗೇನಾದ್ರೂ ಆ ಕಲ್ಲ ಅಂದ್ರೆ ಕೆಟ್ಟ ದೃಷ್ಟಿ, ಕೆಟ್ಟ ಭಾವನಾ, ಕೆಟ್ಟ ವಿಚಾರ ನೀವು ಇಲ್ಲಿ ಹಾಕಿ ಬಿಟ್ರೆ ಅಂದ್ರ ನಿಮಗೆ ಗೊತ್ತಾಗುವುದಾಗದಂಗನೆ ಮನಸ್ಸ ಅಲ್ಲೋಲ್ ಕಲ್ಲೋಲ್ ಆಗುತ್ತದೆ. ಅದನ್ನ ನೀವು ಹೊರಗೆ ಯಾರಿಂದನೂ ಮಾಡ್ಸಕ್ಕಾಗುದಿಲ್ಲ. ಅದಕ್ಕೆ ಈ ಮಿಶ್ರಾರ್ಪಣ ಕೇಳಿದ ಮೇಲೆ ನೀವು ಈ ಮನಸ್ಸನ್ನುವಂಥ ಕಲ್ಲನ್ನ ಹೃದಯದೊಳಗ ಒಗಿಬಾರ್ದು.
ಅದು ಒಗೀತಂದ್ರ ಮನಸ್ಸ ಅಲ್ಲೋಲ ಕಲ್ಲೋಲ ಆಗ್ತದ. ಆ ಅಲ್ಲೋಲ ಕಲ್ಲೋಲ ಆದಾಗ ನಿಮ್ಮ ದಿನಚರಿಯೊಳಗ ಬೆಳಗ್ಗೆನೂ ಸಮಾಧಾನ ಇರುವುದಿಲ್ಲ, ಮಧ್ಯಾಹ್ನನೂ ಸಮಾಧಾನ ಇರುವುದಿಲ್ಲ, ರಾತ್ರಿನೂ ಸಮಾಧಾನ ಇರುವುದಿಲ್ಲ. ಅದಕ್ಕೆ ಕಾರಣ ಏನಂದ್ರೆ ನಮ್ಮ ತಪ್ಪ ನಮ್ಮಿಂದ ಆಗಿರ್ತದ ಅದು. ನಮ್ಮ ಜೀವನದೊಳಗೆ ಯಾಕೆ ಹಿಂಗಾಗೈತ್ರಪ್ಪ, ಅಸಮಾಧಾನ ಆಗೈತಿ, ಮನ್ಯಾಗ ಹೊಂದಾಣಿಕೆ ಇಲ್ಲ, ಊರಾಗ ಹೊಂದಾಣಿಕೆ ಆಗಿಲ್ಲ, ವ್ಯಾಪಾರದೊಳಗೆ ಹೊಂದಾಣಿಕೆ ಆಗಿಲ್ಲ ಅಂದ್ರ ನಮ್ಮ ನಾಲಿಗೆ ತಪ್ಪಿರ್ತದೆ, ನಮ್ಮ ಕಣ್ಣ ತಪ್ಪಿರ್ತದೆ, ನಮ್ಮ ಕಿವಿ ತಪ್ಪಿರ್ತಾವು. ಅದಕ್ಕೆ ತಪ್ಪು ನೋಡಬಾರ್ದು, ತಪ್ಪ ಕೇಳಬಾರ್ದು, ತಪ್ಪ ಆಡಬಾರ್ದು. ಇವು ಮೂರು ನೀವು ಮಾಡಿದ್ರಂದ್ರ ಪ್ರತಿದಿನ ನಿಮಗೆ ಮಿಶ್ರಾರ್ಪಣ ಆಗೋದಕ್ಕೆ ನಿಮಗೆ ಅನುಭವಕ್ಕೆ ಬರ್ತದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.